ಉಡುಪಿ ಜಿಲ್ಲೆಯ ಬೈಂದೂರಿನಲ್ಲಿ ಚಕ್ರದ ಮೇಲಿನ ವಸ್ತು ಸಂಗ್ರಹಾಲಯ ಎಲ್ಲರ ಗಮನ ಸೆಳೆದಿದ್ದು, ಕುತೂಹಲದಿಂದ ನಾ ಮುಂದು ತಾ ಮುಂದು ಎಂದು ವೀಕ್ಷಣೆಗೆ ಮುಗಿಬಿದ್ದಿದ್ದಾರೆ. ಈ ಕುರಿತು ಒಂದು ವರದಿ.
ಉಡುಪಿ ಜಿಲ್ಲೆಯ ಬೈಂದೂರಿನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ವಸ್ತು ಸಂಗ್ರಹಾಲಯದ ವತಿಯಿಂದ ಮ್ಯೂಸಿಯಂ ಆನ್ ವೀಲ್ ಎಂಬ ವಿನೂತನ ಪ್ರಯೋಗದ ಪ್ರದರ್ಶನದ ಬಸ್ ಮೂಲಕ ಒರಿಗಾಮಿ ಕಲೆ ಪ್ರದರ್ಶನ ಆಯೋಜಿಸಲಾಗಿತ್ತು. ಪ್ರದರ್ಶನದಲ್ಲಿ ಕಾಗದದ ಮೂಲಕ ತಯಾರಿಸಿದ ವಿವಿಧ ಕಲೆ, ಸಂಸ್ಕೃತಿ ಬಿಂಬಿಸುವ ಕಲಾಕೃತಿಗಳನ್ನು ಶಾಲಾ ಮಕ್ಕಳ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಭಾರತೀಯ ಶಿಲ್ಪಕಲೆ, ಪ್ರಕೃತಿ ಚಿತ್ರಣ, ವಿಜ್ಞಾನ, ಗಣಿತ ವಿಷಯದ ಆಕೃತಿಗಳು ಸೇರಿದಂತೆ ಪರಿಸರದ ಕಥೆಗಳನ್ನು ಹೇಳುವ ಕ್ರಿಯಾತ್ಮಕ ಕಲಾಕೃತಿಗಳು ಮಕ್ಕಳಲ್ಲಿ ಕುತೂಹಲದೊಂದಿಗೆ ವಿಸ್ಮಯದ ಭಾವವನ್ನು ಮೂಡಿಸಿದವು. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಮನುದೀಪ್ ಇದೇ ಮೊದಲ ಬಾರಿಗೆ ಕಾಗದದ ಕಲೆಗಳ ಕರಕುಶಲ ವಸ್ತು ಸಂಗ್ರಹಾಲಯವನ್ನು ವೀಕ್ಷಿಸುತ್ತಿರುವುದು ಖುಷಿಯ ಸಂಗತಿ ಎಂದರು.
ಫಸ್ಟ್ ಆಫ್ ಆಲ್ ನಾ ಈ ಮ್ಯೂಸಿಯಂ ಕಾಣ್ತಿದ್ದೆ. ಅರಾಗು ಬಸ್ ಮ್ಯೂಸಿಯಂ ಅಂದ ತಗ ತುಂಬ ಸಂತೋಷ ಆಯ್ತು. ಕಾಮ್ ಕುತೂಹಲ ತುಂಬ ಉಂಟಾಯ್ತಾಯ್ತು. ಇಲ್ಲಿ ಬಂದು ಕಾಂಬತ್ತಿಗೆಲ್ಲ ಸುಮಾರು ಕ್ರಾಫ್ಟ್ಸ್ ಸುಮಾರೆಲ್ಲ ಇದ್ದಿತ್ತು. ಅವರಿಗೆ ಎಮ್ಮಿ ಅಂದ್ ಹೊರಗೆ ಬರ್ಕೊಂಡು ಇದ್ಕೊಂಡು ಮತ್ತೆ ಇನ್ನೂ ಖುಷಿ ಆಯ್ತು. ಛತ್ರಪತಿ ಶಿವಾಜಿದಂದೆಲ್ಲ ಹೇಳಿದ್ರು ಟೀಚರ್. ಆರು ಛತ್ರಪತಿ ಶಿವಾಜಿದಲ್ಲ ಆರು ನಂಗೆ ತುಂಬ ಖುಷಿ ಆಯ್ತು.
ಇನ್ನೋರ್ವ ವಿದ್ಯಾರ್ಥಿನಿ ಸಾನಿಕಾ ಕಾಗದದ ಮೂಲಕ ಇಷ್ಟು ಸುಂದರವಾದ ಕಲಾಕೃತಿಗಳನ್ನು ಸೃಷ್ಟಿಸಬಹುದೆಂದು ತಿಳಿಯಲು ಸಾಧ್ಯವಾಯಿತು. ಸಂತಸದ ಜೊತೆಗೆ ಕುತೂಹಲವೂ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಇವತ್ತು ನನಗೆ ಮ್ಯೂಸಿಯಂ ನೋಡಿ ತುಂಬ ಸಂತೋಷವಾಯಿತು. ಬ ಮ್ಯೂಸಿಯಂ ಬಗ್ಗೆ ಹಲವಾರು ವಿಷಯಗಳನ್ನು ಕಲಿತೆ. ಬ ಮ್ಯೂಸಿಯಂ ಮ್ಯೂಸಿಯಮ್ಮಲ್ಲಿ ಹಲವಾರು ನೇಚರ್ ಕ್ರಾಫ್ಟ್ಸ್ ಮತ್ತು ಕೃಷ್ಣ ಹಕ್ಕಿಗಳನ್ನು ಬಲೆಯಿಂದ ಕೂಡ ಹಾಕಿರೋದು ಇದೆಲ್ಲ ನನಗೆ ನೋಡಿ ಖುಷಿಯಾಯಿತು. ನಾವು ಯು ಮೊಬೈಲ್ನಲ್ಲಿ ಯೂಟ್ಯೂಬ್ ನೋಡಿ ಕಲಿಯುವುದಕ್ಕಿಂತ ನೈಜವಾಗಿ ನೋಡುವುದರಲ್ಲಿ ಬಹಳ ವ್ಯತ್ಯಾಸವಿದೆ ಎಂದು ನನಗೆ ಅನಿಸಿತು.
ಅಧ್ಯಾಪಕ ಗಣಪತಿ ಹೋಬಳಿದಾರ್ ವಿನೂತನವಾಗಿರುವ ಬಸ್ ವಸ್ತು ಸಂಗ್ರಹಾಲಯ ಕುತೂಹಲಕಾರಿಯಾಗಿದ್ದು ಮಕ್ಕಳಲ್ಲಿ ಕ್ರಿಯಾತ್ಮಕ ಚಟುವಟಿಕೆಗಳನ್ನು ವೃದ್ಧಿಗೊಳಿಸಲು ಸಹಾಯಕವಾಗಿದೆ ಎಂದರು.
ಈ ಕಾಗದ ಮತ್ತು ಕತ್ತರಿಯನ್ನು ಬಳಸಿ ಮಾಡಿದಂಥ ಕಲಾಕೃತಿಗಳನ್ನು ಇಡೀ ರಾಜ್ಯದ ಕರಾವಳಿಯ ಜಿಲ್ಲೆಗಳ ಶಾಲೆಯ ಮಕ್ಕಳಿಗೆ ಪರಿಚಯಿಸುವುದರ ಮೂಲಕ ಸಂಸ್ಕೃತಿಯನ್ನು ಇನ್ನೊಂದು ಕಡೆ ಸಾಗಿಸುವಂಥ, ಸಂಸ್ಕೃತಿಯನ್ನು ತೋರಿಸುವಂಥ ಒಂದು ಪ್ರಯತ್ನ ಇದಾಗಿದ್ದು, ಮಕ್ಕಳು ಕೂಡ ಈ ಪ್ರಯತ್ನವನ್ನು ಮಾಡಿದಲ್ಲಿ ಯಶಸ್ವಿಯಾಗಿ ತಾವು ಕೂಡ ಕೆಲವೊಂದು ಕರಕೌಶಲ್ಯವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ ಅನ್ನೋದು ಈ ಒಂದು ಕಾರ್ಯಕ್ರಮದಲ್ಲಿ ಅರಿವಾಗ್ತದೆ. ಅನೇಕ ಮಕ್ಕಳು ಕಂಡು ಸಂತಸ ಪಟ್ಟಿದ್ದಾರೆ ಮತ್ತು ಇನ್ನೂ ಕೂಡ ಹೆಚ್ಚೆಚ್ಚು ಮಕ್ಕಳು ಇದನ್ನು ನೋಡಿ ಸಂತಸ ಪಡುವರಿದ್ದಾರೆ.
ಮ್ಯೂಸಿಯಂ ಆನ್ ವೀಲ್ ತಂಡದ ಸದಸ್ಯೆ ಕಾಶ್ಯಪಿ ರಾಣಿ ಕಾಗದದ ಕೌಶಲ್ಯದ ಮೂಲಕ ಮಕ್ಕಳಿಗೆ ಸಂಸ್ಕೃತಿ, ಪರಿಸರ ಸೇರಿದಂತೆ ಸಮಾಜದ ವಿಶಿಷ್ಟತೆಗಳ ಕುರಿತು ಅರಿವು ಮೂಡಿಸಲು ಸಾಧ್ಯವಾಗುತ್ತಿದೆ ಎಂದು ತಿಳಿಸಿದರು.
The current exhibition here in this bus is called Origami, Crafting Culture Through Paper. This exhibition explores how the history of origami and how origami is used in maths and science and the uh, cultural significance of origami in Japan and all over the world. And uh, this exhibition also has a few um, manuscript paintings that we have recreated in origami. This is for students to understand how origami is important and how you can apply origami in different uh, fields, et cetera.
ಮ್ಯೂಸಿಯಂ ಆನ್ ವೀಲ್ ಎಂಬ ವಿನೂತನ ಪ್ರಯೋಗ ಬೈಂದೂರಿನಲ್ಲಿ ಜನರ ಗಮನ ಸೆಳೆದಿದ್ದು, ಕಾಗದದ ಮೂಲಕ ತಯಾರಿಸಿದ ಕಲೆ, ಸಂಸ್ಕೃತಿ ವೀಕ್ಷಿಸಿ ಜನರು ಮೆಚ್ಚುಗೆಯ ಮಹಾಪೂರ ಹರಿಸಿದ್ದಾರೆ.